Hi, hello friends, welcome back to Jai Maruti Creations. Bigg Boss ಲೈವ್ನಲ್ಲಿ ಏನು ನಡೀತಾ ಇದೆ ಅಂದರೆ, ಬಿಗ್ ಬಾಸ್ ಮನೆ ಒಳಗೆ ಬಂದಿರುವ ಅತಿಥಿಗಳು ಮನೆ ಒಳಗಿರುವ ಗಿಲ್ಲಿ ಅವರಿಗೆ ಮತ್ತು ಸ್ಪಂದನ ಅವರಿಗೆ ಒಂದು ವಿಶೇಷ ಆಕ್ಟಿವಿಟಿ ಕೊಟ್ಟಿದ್ದಾರೆ. ಈ ಆಕ್ಟಿವಿಟಿ ಪ್ರಕಾರ ಗಿಲ್ಲಿ ಅವರು ಹುಡುಗಿ ರೀತಿ ರೆಡಿ ಆಗ್ಬೇಕಂತೆ, ಸ್ಪಂದನ ಅವರು ಹುಡುಗನ ರೀತಿ ರೆಡಿ ಆಗ್ಬೇಕಂತೆ. ಈ ಅತಿಥಿಗಳು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಅದನ್ನ ಚಾಚೂ ತಪ್ಪದಿರ ಫಾಲೋ ಮಾಡ್ತಾ ಇದ್ದಾರಲ್ಲ ಬಿಗ್ ಬಾಸ್ ಮನೆ ಒಳಗಿರುವ ಸ್ಪರ್ಧಿಗಳು, ನಿಜವಾಗ್ಲೂ ಏನು ಹೇಳೋಣ ಇವ್ರಿಗೆ. ಬಿಗ್ ಬಾಸು ಈ ವಾರದ ಟಾಸ್ಕ್ ಕೊಟ್ಟಾಗಲೇ ಕ್ಲಿಯರ್ ಆಗಿ ಹೇಳಿದ್ರು ಯಾವ ಕೆಲಸನ ಯಾರು ಮಾಡಬೇಕು ಅಂತ. ಮನೆಗೆ ಅತಿಥಿಗಳು ಬಂದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅದರೊಳಗೆ ಎರಡು ಮಾತಿಲ್ಲ. ಆದರೆ ಬಿಗ್ ಬಾಸು ಯಾವ ಕೆಲಸನ ಯಾರು ಮಾಡಬೇಕು ಅಂತ ಹೇಳಿದ್ರಲ್ಲ, ಆ ಕೆಲಸನ ಕರೆಕ್ಟಾಗಿ ಮಾಡಿಕೊಂಡು ಅತಿಥಿಗಳಿಗೂ ಸತ್ಕಾರ ಮಾಡ್ಬೋದಿತ್ತು, ಮತ್ತು ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ಮೆಂಟು ಕೊಡ್ಬೋದಿತ್ತು ನೀವು ಮಾಡುವಂತಹ ಕೆಲಸದಲ್ಲಿ. ಅದು ಬಿಟ್ಟು ಅತಿಥಿಗಳು ನಿಮ್ಮನ್ನು ಯಾವ ರೀತಿ ಕುಣಿಸ್ತಾ ಇದ್ದಾರೋ ಆ ರೀತಿ ಎಲ್ಲ ನೀವು ಕುಣಿತಾ ಇದ್ದೀರಾ ಅಂತ ನನಗನ್ನಿಸ್ತಾ ಇದೆ. ಕಾರಣ ಇಷ್ಟೇನೆ, ಅವ್ರು ಕೊಡೋ ಪಾಯಿಂಟ್ಸಿಂದ ನೀವು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೋದಲ್ವಾ, ಅದೊಂದೇ ನಿಮ್ಮ ಮೈಂಡಲ್ಲಿರೋದು, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಅದಕ್ಕೆ ಅತಿಥಿಗಳು ಹೇಳೋದನ್ನೆಲ್ಲ ನೀವು ಕೇಳ್ತಾ ಇದ್ದೀರಾ, ಅತಿಥಿಗಳು ಹೇಳೋದನ್ನೆಲ್ಲ ನೀವು ಮಾಡ್ತಾ ಇದ್ದೀರಾ. ಫ್ರೆಂಡ್ಸ್, ನಿಮ್ಗೇನು ಅನಿಸ್ತು ಬಿಗ್ ಬಾಸ್ ಮನೆ ಒಳಗೆ ಬಂದಿರುವ ಅತಿಥಿಗಳ ಸತ್ಕಾರನ ಬಿಗ್ ಬಾಸ್ ಮನೆ ಒಳಗಿರುವ ಸ್ಪರ್ಧಿಗಳು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.